ನಮ್ಮ ಲೈಫ್ ಸ್ಟೋರಿ ಬಗ್ಗೆ ಹೇಳಬೇಕು ಅಂತ ಅನ್ಸಿದ್ರೆ ಹಂಗೆ ಚಿಕ್ಕದಾಗಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದೇನು ಎಲ್ಲರ ಲೈಫಲ್ಲೂ ಇದ್ದೇ ಇರುತ್ತೆ. ಹಾಗೆ ನಮ್ಮದು ಸಹ ನಮ್ಮ ಪರಿಚಯನೂ ಸ್ವಲ್ಪ ನಿಮಗಿರಲಿ ಅಂತ ಇವಾಗ ನಾವು ಸ್ವಲ್ಪ ನಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯ್ತೇನು ಆ ಥರ ಎಲ್ಲ ಮ್ಯಾಟ್ರ್ ಇವಾಗ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮದುವೆ ಆಗಿಬಿಟ್ಟು ಇವಾಗ 6 ವರ್ಷ ಆಯಿತು. 6 ವರ್ಷದಿಂದ ಜೊತೆಲೇ ಇದ್ದೀವಿ.
6 ವರ್ಷದಿಂದ ಇವಳು ಕಾಟ ತಡ್ಕೊಂತಾನೆ ಇದ್ದೀನಿ ನಾನು.
ಅವರು ನಮ್ಮ ಕಾಟ ತಡ್ಕೊಂತಾರೆ, ನಾನು ಅವ್ರ ಕಾಟ ತಡ್ಕೊಂತೀನಿ. ಅಲ್ಲೇ ಸಂಸಾರ ಆದ್ಮೇಲೆ ಜಗಳನೂ ಬರ್ತೈತಿ, ಅತ್ಲಾಗೆ ಖುಷಿನೂ ಇರ್ತೈತಿ.
ಒಟ್ಟು 6 ವರ್ಷದಿಂದ ಹೊಂದ್ಕೊಂಡು ಚೆನ್ನಾಗಿದ್ದೀವಿ. ನಮ್ಮ ಮಧ್ಯೆ ಅಂತ ದೊಡ್ಡ ಮೇಜರ್ ಜಗಳ ಏನು ಬಂದಿಲ್ಲ, ಸಣ್ಣ ಪುಟ್ಟ ಜಗಳ ಬಂದಿದ್ದಾವು.
ಸಣ್ಣ ಪುಟ್ಟ ಎಲ್ಲರ ಲೈಫಲ್ಲೂ ಬರೋವಂಥ ಜಗಳಗಳೇ.
ಮತ್ತು ನಾವಿಬ್ಬರು ಯಾವಾಗೂ ಬ್ಯುಸಿ ಇರ್ತೀವಿ. ಅವ್ರ ವರ್ಕಲ್ಲಿ ಅವ್ರು ಇರ್ತಾರೆ, ನನ್ನ ವರ್ಕಲ್ಲಿ ನಾ ಇರ್ತೀನಿ.
ಲೈಫಲ್ಲಿ ಬಿಜಿ ಆದಷ್ಟು ಜಗಳ ಮಾಡೋದು ಕಡಿಮೆ ಆಗ್ತೈತಿ.
ಕಡಿಮೆ ಆಗುತ್ತೆ. ಹಾಂ,
ಇಲ್ಲಾಂದ್ರೆ ಬರೀ ಜಗಳ ಮಾಡೋದ್ರಲ್ಲೇ ಲೈಫ್ ಕಳ್ದೋಕತಿ. ಅಂತ ಏನು ದೊಡ್ಡ ದೊಡ್ಡ ಜಗಳ ಅಲ್ಲ, ಸಿಂಪಲ್ ಆಗಿ ಏನೋ ಫ್ರೀ ಇದ್ದ ಏನು ಕೆಲಸ ಇಲ್ದಾಗೇನೆ ಜಾಸ್ತಿ ಜಗಳ ಆಗಿರೋದು. ಕೆಲಸ ಇದ್ದಾಗ ಯಾವ ಜಗಳನೂ ಆಗಿಲ್ಲ.
ಜಗಳ ಆಗಿರಲ್ಲ.
ನಮ್ದು ಇಬ್ರದ್ದು ಸೇಮ್ ಊರು, ಒಂದೇ ಊರಿನವ್ರು ನಾವಿಬ್ರು. ಇವಾಗ ನಮಗೆ ಒಬ್ಳು ಮಗಳಿದ್ದಾಳೆ, ಅವಳಿಗೆ ಇವಾಗ 3 ವರ್ಷ. ಇವಾಗ ಮತ್ತೆ ನಾನು ಪ್ರೆಗ್ನೆಂಟು. ಇವಾಗ ಯಾವ ಪಾಪ ಆಗುತ್ತೋ ಗೊತ್ತಿಲ್ಲ.
ಯಾವುದಾದ್ರೂ ಆಗಲಿ, ಚೆನ್ನಾಗಾಗಲಿ. ಹೆಣ್ಣಾದರೂ ಓಕೆ, ಗಂಡಾದರೂ ಓಕೆ ನಮಗೆ. ಒಟ್ಟು ಚೆನ್ನಾಗಾಗಲಿ, ಇಬ್ಬರು ಹೆಲ್ತ್ ಚೆನ್ನಾಗಿರಲಿ.
ನಿಮ್ಮ ಆಶೀರ್ವಾದ ಇರಲಿ.
ನಮ್ಮ ಮನೆಯಲ್ಲೂ ಅಷ್ಟೇ, ಎಲ್ಲ ಕೇಳೋದು ಹಾಗೆ. ಮದುವೆಯಾಗಿ ಸುಮಾರು 6 ವರ್ಷ ಆಯಿತು.
ಇವಾಗ ನಾನು ಬಂದುಬಿಟ್ಟು ನನ್ನ ಬ್ಯೂಟಿಷಿಯನ್ನು ಮತ್ತು ಟೈಲರಿಂಗು, ಈ ಬಟ್ಟೆ ವ್ಯಾಪಾರ, ಈ ಥರ ಕೆಲಸಗಳನ್ನ ನಾನು ಮಾಡ್ತೀನಿ. ಇವರು ಹೊಲದ ಕೆಲಸ ಮಾಡ್ತಾರೆ. ಆಮೇಲೆ ಗೊಂಜಾಳ
ಹೊಲ, ತೋಟ ಮತ್ತು ಈ ರೈತರ ಹತ್ರ ಗೊಂಜಾಳ ಜೋಳ ಬೆಳೀತಾರಲ್ಲ, ಆ ಜೋಳ ವ್ಯಾಪಾರ ಮಾಡ್ತೀನಿ. ಇವಾಗ ಅದು ಮಾಡ್ತಿರೋ 4 ವರ್ಷ ಆಯಿತು. ಚೆನ್ನಾಗಿದ್ದೀವಿ ಒಟ್ಟಲ್ಲಿ, ಚೆನ್ನಾಗಿದೆ. ದೇವರು ಹೆಂಗೋ ಚೆನ್ನಾಗಿ ಇಟ್ಟಿದ್ದಾನೆ.
ಇವಾಗ ಜೀವನ ನಡ್ಸೋಕ್ಕೆ ಎಷ್ಟು ಬೇಕೋ ಅಷ್ಟರಲ್ಲಿ ಹ್ಯಾಪಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ. ಯಾರ ಹತ್ರನೂ ಏನೂ ಕೇಳದೆ ನಮ್ಮ ಲೈಫ್ನ ನಾವು ಲೀಡ್ ಮಾಡ್ಕೊಳ್ತಾ, ನಮ್ಮ ಖರ್ಚನ್ನ ನಾವು ನೋಡ್ಕೊಳ್ತಾ ಚೆನ್ನಾಗಿದ್ದೀವಿ.
ಮತ್ತು ನನ್ನ ಬಗ್ಗೆ ಏನಾದರೂ ಹೊಗಳು.
ನಿನ್ನ ಬಗ್ಗೆ ಹೊಗಳಂತ ಏನಿಲ್ಲ.
ನನ್ನ ಗಂಡ ಚೆನ್ನಾಗಿ ನೋಡ್ಕೊಂತಾನೆ.
ಈ ಅವಾಗಿನ ಜನ್ರೇಷನಲ್ಲಿ ಇತ್ತು ಗಂಡ ಹೆಂಡತಿಗೆ ಹೊಡೆಯೋದು, ಕುಡ್ಕೊಂಬರೋದು. ಇವಾಗ ಏನು ಆ ಥರ ಏನಿಲ್ಲ. ಹೆಣ್ಣಿಗೆ ಗಂಡು ಸಮ ಸಮ, ಇಬ್ಬರು ಸಮ ಪ್ರಮಾಣ. ದುಡಿಯೋದ್ರಿಂದ ಹಿಡಿದು ಎಲ್ಲದರಲ್ಲೂ ಇಬ್ಬರು ಸಮಾನೇ. ಆ ಥರ ಏನು ಹೇಳ್ಕೊಳಂಥದ್ದು ಇವಾಗೆಲ್ಲ ಗಂಡ ಹೆಂಡ್ತಿರು ಹೆಂಗಿರ್ತಾರೋ ಹಂಗೇನೆ. ಆದ್ರೂ ಒಳ್ಳೆ ಗಂಡನೇ. ಏನೋ ಒಂದು ಚೂರು ಚೂರು ಅತ್ಲಾಗ ಇತ್ಲಾಗ ಒಂದು ಚೂರು ಚೂರು ಹೋಗಿರ್ತಾರೆ, ಮತ್ತೆ ಎಳ್ಕೊಂಬರ್ಬೇಕು.
ಹೋಗಿರ್ತಾರೆ ಅಂದ್ರೆ ಹಂಗಲ್ಲ.
ನಮ್
ಇದ್ದಾವಲ್ಲ ಹುಡುಗರು ಅಂದಮೇಲೆ, ಹುಡುಗರು ಹುಡುಗರು ಹೋದ್ಮೇಲೆ ನಾವು ನೋಡೋದು, ಕಮೆಂಟ್ ಮಾಡೋದು ಅವೆಲ್ಲ ಇದ್ದಾವೆ. ಅವೆಲ್ಲ ಮಾಡ್ತಾನೆ ಇರ್ತೀವಿ.
ಅವೆಲ್ಲ
ಈಗಲ್ಲ, ಸಾಯೋವರೆಗೂ ಮಾಡ್ತೀವಿ.
ಅವೆಲ್ಲ ಮಾಮೂಲು. ಅವನ್ನೆಲ್ಲ ಲೈಫ್ನಾಗ ದೊಡ್ಡ ಪ್ರಾಬ್ಲಮ್ ಅಂತ ಅನ್ಕೊಳಕ್ಕೆ ಹೋಗಂಗಿಲ್ಲ. ಇದ್ದಾವೆ ಅವು. ಅದು ಲೈಫ್ ಅಂದ್ಮೇಲೆ ಅದಿಷ್ಟ ಇಷ್ಟು ಇರಲಿಲ್ಲ ಅಂದ್ರೆ ಲೈಫಿಗೆ ಎಂಜಾಯ್ಮೆಂಟ್ ಇರೋದು ಇಲ್ಲ. ನಾವೆಲ್ಲದಕ್ಕೂ ಇಷ್ಟು ಟೆನ್ಷನ್ ಹಾಕಕ್ಕೆ ಹೋಗ್ಬಾರ್ದು ಹೆಣ್ಮಕ್ಳಾಗಿ.
ಮತ್ತು ನಮ್ಮದು ಇವಾಗ ಇವಳು ಬಟ್ಟೆ ಅಂಗಡಿ ಸ್ಟಾರ್ಟ್ ಮಾಡಿ ಇವಾಗ 2 ವರ್ಷ ಆಯಿತು. ಹಾಗೆ ಆನ್ಲೈನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಒಂದು 15 ಡೇಸ್ ಆಯಿತು ಅಷ್ಟೇ.
15 ಡೇಸ್ ಆಯ್ತು ಅಷ್ಟೇ.
ಒಳ್ಳೆ ರೆಸ್ಪಾನ್ಸ್ ಇದೆ, ಚೆನ್ನಾಗಿ ರೆಸ್ಪಾನ್ಸ್ ಇದೆ. 15 ಡೇಸಲ್ಲಿ ಹೆಂಗಿಲ್ಲ ಅಂದರೂ ಒಂದು ಆನ್ಲೈನಲ್ಲೇ ಒಂದು 70-80 ಆರ್ಡರ್ಸ್ ಬುಕ್ ಮಾಡಿದ್ದೀವಿ.
ಆರ್ಡರ್ಸ್ ಆಗಿದ್ದಾವೆ.
ಹಾಂ, ಮಾಡಿದ್ದೀವಿ.